ನಮಸ್ತೆ, Local Xpressಗೆ ಸ್ವಾಗತ. ಬಲಗಾಲಿಟ್ಟು ಒಳಗೆ ಬನ್ನಿ. ಇಂದಿನ ನಿಲ್ದಾಣ ನಮ್ಮ ಪಕ್ಕದ ರಾಜ್ಯ ತಮಿಳುನಾಡು.
நேரம் மதியம் பன்னிரண்டு மணி.
ನೀವು ನೋಡ್ತಾ ಇರೋ ಈ ಗಡಿಯಾರ ಸ್ತಂಭ ಕರ್ನಾಟಕದ ಅಂಚಿನಲ್ಲಿ ಇರೋ ಒಂದು ಪುಟ್ಟ ಊರಲ್ಲಿದೆ. ಈ ಸ್ತಂಭದಲ್ಲಿರೋ ಗಡಿಯಾರ ಗಂಟೆಗೆ ಒಂದ್ಸಲ ಸಮಯ ಹೇಳೋದೇ ಅಲ್ಲದೆ ಬೆಳಗಿನ ಜಾವ ಐದು ಗಂಟೆಗೆ ಕೋಳಿ ಥರ ಕೂಗಿ ಜನರನ್ನು ಎಚ್ಚರಿಸುತ್ತೆ. ಈ ಅಲಾರಂ ಗಡಿಯಾರದ ಕಂಬ ಯಾವ ಊರಲ್ಲಿದೆ ಅಂತ ಊಹಿಸಬಲ್ಲಿರಾ?